ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ನಾಲ್ಕು ಸಾವಿರ ಪಡೆಯಲು ನೀವು ಈ ಪತ್ರವನ್ನು ಕಡ್ಡಾಯವಾಗಿ ಸಲ್ಲಿಸಬೇಕು. ಯಾವುದು ಈ ಪತ್ರ ಮತ್ತು ಎಲ್ಲಿ ಸಲ್ಲಿಸಬೇಕು, ಯಾಕೆ ಕಾರಣ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ರೇಷನ್ ಕಾರ್ಡನ್ನ ರದ್ದಾಗಿದೆ ಅಂತ ಇವಾಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದಿಂದ ಒಂದು ಸೂಚನೆ ಬಂದಿದೆ. ಆಲ್ರೆಡಿ ಆಲ್ರೆಡಿ ನಲವತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದನ್ನು ಸಹ ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೆಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ಏನಂದರೆ ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಾಗಿರ್ಬೋದು ಮತ್ತು ಮುಂಬರುವ ಹದಿಮೂರನೇ ಕಂತಿನ ಹಣ ನೀವು ಪಡ್ಕೋಬೇಕಂದ್ರೆ ಈ ಒಂದು ಪತ್ರನ ಕಡ್ಡಾಯವಾಗಿ ನೀವು ಸಲ್ಲಿಸಬೇಕಾಗುತ್ತೆ. ಯಾಕಂದರೆ ನೀವು ಈ ಪೆಂಡಿಂಗ್ ಹಣವನ್ನು ನೀವು ಪಡ್ಕೊಂಡು ಪಡ್ಕೋಬೇಕು ಅಂದರೆ ಈ ಒಂದು ಪತ್ರ ನೀವು ಸಲ್ಲಿಸಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಸಲದಿಂದ ಯಾವುದೇ ಒಂದು ಹಣ ಜಮಾ ಆಗೋದಿಲ್ಲ. ಏನು ಪತ್ರ ಅಂತ ಅಂತ ಹೇಳೋದಾದರೆ, ಸುಮಾರು ಒಂದು ಪಾಯಿಂಟ್ ಏಳು ಎಂಟು ಅಂದರೆ ಒಂದು ಲಕ್ಷದ ಎಪ್ಪತ್ತ ಎಂಟು ಸಾವಿರ ಫಲಾನುಭವಿಗಳು ಈ ಪತ್ರವನ್ನು ಇವಾಗ ಸಲ್ಲಿಸಬೇಕಾಗಿದೆ. ಏನಾಗಿದೆ ಅಂದರೆ, ಈ ಒಂದು ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಫಲಾನುಭವಿಗಳನ್ನು gruhalakshmi ಲಿಸ್ಟಿಂದ ತೆಗೆದು ಹಾಕಿದ್ದಾರೆ. ಈ ಒಂದು ಇವರ ಒಂದು ಅರ್ಜಿಗಳನ್ನು ರದ್ದು ಮಾಡಿದ್ದಾರೆ ಸರ್ಕಾರದವರು. ಏನಕ್ಕಾಗಿ ರದ್ದು ಮಾಡಿದ್ದಾರೆ ಅಂದರೆ, ಇಂಥವರ ಮಹಿಳೆಯರಾಗಿರ್ಬೋದು ಇಲ್ಲ ಇವರ ಮಹಿಳೆಯರ ಪತಿಯರಾಗಿರ್ಬೋದು ಒಂದು ತೆರಿಗೆನ ಪಾವತಿ ಮಾಡ್ತಿದ್ದಾರೆ ಮತ್ತು ಜಿ ಎಸ್ ಟಿ ಪೇಯರ್ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಇಷ್ಟು ಮಹಿಳೆಯರ ಒಂದು ಅರ್ಜಿಗಳನ್ನು ಈಗ ರದ್ದು ಮಾಡಿದ್ದಾರೆ. ಸೊ ನೀವೇನಾದರೂ ಈ ಈ ರೀತಿಯ ಒಂದು ಲಿಸ್ಟಲ್ಲಿ ಇದ್ದೀರಾ, ನಿಮ್ಮ ಹೆಸರು ಕೂಡ ಇದೆ, ಆದರೆ ನೀವು ಯಾವುದೇ ಒಂದು ಟ್ಯಾಕ್ಸ್ ಪೇ ಮಾಡ್ತಾಯಿಲ್ಲ, ಇಲ್ಲಾಂದರೆ ಯಾವುದೇ ಒಂದು ಜಿ ಎಸ್ ಟಿ ಪೇ ಮಾಡ್ತಿಲ್ಲ ಅಂದರೆ, ಆದರೂ ಸಹ ನಿಮ್ಮ ಹೆಸರು ಈ ಒಂದು ಲಿಸ್ಟಲ್ಲಿ ಬಂದಿದೆ ಅಂದರೆ ನೀವೇನು ಮಾಡಬೇಕಂದ್ರೆ ಒಂದು ದೃಢೀಕರಣ ಪತ್ರನ ರೆಡಿ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂದರೆ ಯಾವುದೇ ಥರದ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಮತ್ತು ಜಿ ಎಸ್ ಟಿ ಕೂಡ ಪೇ ಮಾಡ್ತಾ ಇಲ್ಲ ಅನ್ನೋ ಒಂದು ದೃಢೀಕರಣ ಪತ್ರವನ್ನು ಅವರಿಗೆ ಕೊಟ್ಟರೆ ಅವರು ಚೆಕ್ ಮಾಡಿ ನಿಮಗೆ ನಿಮ್ಮ ಒಂದು ಅಪ್ಲಿಕೇಶನ್ ಏನು ರದ್ದಾಗಿತ್ತೋ ಅದನ್ನು ಮತ್ತೆ ಅವರು ಆ್ಯಕ್ಟಿವ್ ಮಾಡಿ ನಿಮಗೆ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು ಇಲ್ಲ ಮುಂಬರುವ ಕಂತಿನ ಹಣ ಸಹ ಬರುವ ಹಾಗೆ ನಿಮಗೆ ಮಾಡಿಕೊಡ್ತಾರೆ. ಸೊ ಈ ರೀತಿಯ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ನಿಮಗೆ ಏನಾದರೂ ಹನ್ನೊಂದು ಹನ್ನೆರಡನೇ ಕಂತಿನ ಬರದೇ ಇದ್ದರೂ ಸಹ ಈ ರೀತಿ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡಿಕೊಂಡು ನೀವು ಈ ರೀತಿಯ ದೃಢೀಕರಣ ಪತ್ರನ ನೀವು ಸಲ್ಲಿಸಬೇಕಾಗುತ್ತೆ.
ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ರೇಷನ್ ಕಾರ್ಡನ್ನ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೀವು ಫಸ್ಟು ಗೂಗಲ್ಗೆ ಹೋಗಿ ಆಹಾರ ಡಾಟ್ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಸಿಗುತ್ತೆ, ಆಹಾರ dot K R dot in ಅಂತ. ಅದ್ರ ಮೇಲೆ ಫಸ್ಟ್ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಂತರ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಇದು ರೇಷನ್ ಕಾರ್ಡು. ಇದು ಈ ಒಂದು ರೇಷನ್ ಕಾರ್ಡಲ್ಲಿ ಈ ರೇಷನ್ ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಶೋ ಕ್ಯಾನ್ಸಲ್ಡ್ ಅಂತ ಇರುತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯ ಫಸ್ಟು ನೀವು ಯಾವುದು ಒಂದು ಡಿಸ್ಟ್ರಿಕ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಜುಲೈ ಮಂತು. ನಂತರ ನಿಮ್ಮದು ಯಾವುದು ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು year two thousand twenty four ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಈ ಈ ಮಂತಲ್ಲಿ ಕ್ಯಾನ್ಸಲ್ ಆಗಿರುವಂಥ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಇಲ್ಲ ಎ ಪಿ ಎಲ್ ಕಾರ್ಡ್ ಆಗಿರೋ ಲಿಸ್ಟು ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ನಿಮ್ಮ ಹೆಸರು ಸಹ ಇದೆ, ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಅಂದರೆ ಈ ರೀತಿಯಾಗಿ ಕ್ಯಾನ್ಸಲ್ ಆಗಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನೋಡಿ, ಅಲ್ಲೇ ಕೊಟ್ಟಿದ್ದಾರೆ list of B P L card cancelled ಅಂತ ಕೊಟ್ಟಿದ್ದಾರೆ, ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಿಧಾನದಲ್ಲೂ ನೀವು ಚೆಕ್ ಮಾಡ್ಕೋಬೋದು. ಅಲ್ಲಿ ಈ ಸ್ಟೇಟಸ್ ಅಂತ ಇರುತ್ತಲ್ಲ, ಕ್ಲಿಕ್ ಮಾಡಿ ಅಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋದ್ರಿಂದ ನಿಮಗಲ್ಲಿ ಡಿಸ್ಟ್ರಿಕ್ ವೈಸು ತೋರಿಸುತ್ತೆ. ನೀವು ಯಾವ ಡಿಸ್ಟ್ರಿಕ್ಕಿದೆ ಸೆಲೆಕ್ಟ್ ಮಾಡ್ಕೋಬೋದು. ಆ ಡಿಸ್ಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಅಲ್ಲಿ ತೋರಿಸುತ್ತೆ ಸ್ಟೇಟಸ್, ಪಡಿತರ ಚೀಟಿ ಸ್ಟೇಟಸ್ ಅಂತ ಇರುತ್ತಲ್ವ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಪೇಜ್ ಓಪನ್ ಆಯಿತು. ಒಂದು ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ ಏನು ಸ್ಟೇಟಸ್ ಹೇಗೆ ಚೆಕ್ ಮಾಡೋದು. ಅಲ್ಲಿ ವಿತೌಟ್ ಓ ಟಿ ಪಿನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಲ್ಲಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋಕ್ಕೆ. ನಂತರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆರ್ ಸಿ ನಂಬರ್ ಅಂದರೆ ರೇಷನ್ ಕಾರ್ಡ್ ನಂಬರನ್ನು ಅಲ್ಲಿ ಹಾಕೋದ್ರಿಂದ ಮತ್ತು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಯಾವ ಸ್ಟೇಟಸ್ನಲ್ಲಿದೆ, ಆ್ಯಕ್ಟಿವಲ್ಲಿದೆಯಾ ಇಲ್ಲ ಕ್ಯಾನ್ಸಲ್ ಆಗಿದೆಯಾ ಅಂತ ತೋರಿಸುತ್ತೆ. ಇದಾಗಿತ್ತು ಇವತ್ತಿನ gruhalakshmiಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ನಮ್ಮ ಒಂದು ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೇನಾದ್ರು ಈ ಮಾಹಿತಿ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಆಯಿತು ಅಂದರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.